ಉಸಿರಾಡಕ್ಕಾಗ್ತಿಲ್ಲ, ನನ್ನ ಉಸಿರು ಕಟ್ತಾ ಇದೆ.
ನೋಡಿದ್ರ, ನಮ್ಮ ನಾಗಸ್ವಾಮಿಗಳ ತಂಟೆ ಬಂದ್ರೆ ಇದೇ ಆಗೋದು.
ಅವರು ಅತಿಯಾಗಿ ಮಾತಾಡ್ತಾ ಇದ್ರು, ಅದಕ್ಕೆ ಅವರಿಗೆ ಮೊದಲು ಸಮಸ್ಯೆ ಆಗಿದ್ದು.
ಯಾವ ವಿಷಯಗಳೇನೂ ಇಲ್ಲ, ಏನೂ ಇಲ್ಲ. ನೀವು ಅಷ್ಟೆಲ್ಲ ಒದ್ದಾಡಿ ಪ್ರದರ್ಶನ ಕೊಡೋಕೆ ಎಷ್ಟೆಲ್ಲ ತಯಾರಿ ಮಾಡ್ಕೊಂಡಿರ್ತೀರಲ್ಲ, ಪಾಪ ನಿಮಗೆ ಬೇಜಾರಾಗಬಾರ್ದು ಅಂತ ನಾನು ಒಂಚೂರು ಅಭಿನಯ ತೋರಿಸ್ದೆ ಅಷ್ಟೇ.
ಬಿಟ್ರೆ ಇಡೀ ಬ್ರಹ್ಮಾಂಡನ ಸೃಷ್ಟಿ ಮಾಡಿದ್ದೆ ನಾನು ಅಂತಾರೆ ಈ ನಾಗಸ್ವಾಮಿಗಳು.
ದೇವ್ರನ್ನ ಮುಂದಿಟ್ಕೊಂಡು ಧನ ಸಂಪಾದನೆ ಮಾಡೋ ಹುಚ್ಚಿಗೆ ಯಾವತ್ತೂ ಹೋಗ್ಬಾರ್ದು.
ಹಾಗೆಲ್ಲ ಏನಿಲ್ಲ, ಆದಿಶೇಷನ ಅವತಾರ ನಾನು.
ಆದಿಶೇಷನ ಅವತಾರ ಆಗಿದ್ ಮಾತ್ರಕ್ಕೆ ಹಾವಿನ ರೀತಿ ವರ್ತನೆ ಮಾಡಬೇಕು ಅಂತೇನಿಲ್ಲ. ರಾಮನ ತಮ್ಮ ಲಕ್ಷ್ಮಣ ಕೂಡ ಆದಿಶೇಷನ ಅವತಾರ ಆಗಿದ್ದ. ಅವನು ಯಾವತ್ತಾದರೂ ಹಾವಿನ ರೀತಿ ಚಲಿಸಿದ್ದನ್ನ ನೀವು ಕೇಳಿದ್ದೀರ? ಕೃಷ್ಣನ ಅಣ್ಣ ಬಲರಾಮ ಕೂಡ ಆದಿಶೇಷನ ಅವತಾರನೇ. ಅವನು ಯಾವತ್ತಾದರೂ ಹಾಲಿನ ನೈವೇದ್ಯ ಕೊಡಿ ಅಂತ ಕೇಳಿದ್ದಿದ್ಯಾ? ನೀವು ಕಪಟಿಗಳಾಗಿದ್ರಿ, ಹಾಗಾಗಿ ಹಾವಿನ ಹಾಗೆ ವರ್ಸೋ ಹಾಗೆ ಕಷ್ಟಪಡಬೇಕಾಯ್ತು. ಜನರನ್ನು ಒಪ್ಸೋಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಇಷ್ಟಕ್ಕೂ ಆದಿಶೇಷ ಯಾರು ಅಂತ ನಿಮಗೆ ಗೊತ್ತಿದ್ಯಾ?
ಹಾ, ಗೊತ್ತಲ್ಲ, ಅದ್ ಹೇಗೆ ಗೊತ್ತಿರೋದಿಲ್ಲ, ನಾನೇ ಅದು. ವಿಷ್ಣುವಿನ ಜೊತೆಲಿ ವೈಕುಂಠದಲ್ಲಿರ್ತೀನಿ. ನಾನಲ್ಲಿರೋದಕ್ಕೆ ರಾಕ್ಷಸರು ಆಕ್ರಮಣ ಮಾಡೋದಿಲ್ಲ. ನನ್ನನ್ನ ಕಂಡ್ರೆ ಅವ್ರಿಗೆಲ್ಲ ಭಯ. ವಿಷ್ಣುವನ್ನ ರಕ್ಷಿಸ್ತಾ ಇರೋದೇ ನಾನು.
ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ಕರುಣೆ ಮೂಡ್ತಾ ಇದೆ, ಅಯ್ಯೋ ಪಾಪ ಅಂತ ಅನಿಸ್ತಾ ಇದೆ. ನಿಮ್ಮ ಮನಸ್ಸಿಗೆ ನೀವು ಸುಳ್ಳು ಹೇಳ್ತಿರೋ ಜೊತೆಗೆ ಜನರಿಗೂ ಸುಳ್ಳು ಹೇಳಿ ಅವ್ರಿಗೆ ಮೋಸ ಮಾಡ್ತಾ ಇದ್ದೀರಾ. ಆದಿಶೇಷ ತನ್ನನ್ನು ತಾನು ಹೊಗಳ್ಕೊಳ್ಳದೆ ಇರುವಂಥ ಈ ಬ್ರಹ್ಮಾಂಡದಲ್ಲಿರೋ ದಿವ್ಯ ಶಕ್ತಿ. ಆತ ಸದಾ ವಿಷ್ಣುವಿನ ನಾಮವನ್ನು ಜಪ ಮಾಡ್ತಾ ಸದಾ ವಿಷ್ಣುವಿನ ಧ್ಯಾನದಲ್ಲೇ ಇರ್ತಾನೆ. ಅವನು ಯಾವತ್ತಿಗೂ ನಾನು ವಿಷ್ಣುವಿನ ರಕ್ಷಿಸ್ತೀನಿ ಅಂತ ಹೇಳಿಲ್ಲ. ಆದಿಶೇಷ ಅಂದ್ರೇನೆ ಉಳಿಯುವವನು ಅಂತ ಅರ್ಥ. ಅಂದ್ರೆ ಇಡೀ ಬ್ರಹ್ಮಾಂಡವೇ ಈ ಕಲ್ಪದ ಕೊನೆಗೆ ನಾಶ ಆದ್ರೂ ಅವನು ಉಳಿತಾನೆ. ಅಂತ ಮಹಾನ್ ಶಕ್ತಿಯಾಗಿರೋ ಆದಿಶೇಷನ ಹೆಸರಲ್ಲಿ ನೀವು ಮೋಸ ಮಾಡ್ತಾ ಇದ್ದೀರಲ್ಲ, ಇದು ಅಕ್ಷಮ್ಯ ಅಪರಾಧ.
ಶ್ರೀ ಸಿದ್ಧಲಿಂಗೇಶ್ವರ.